ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದ್ದೇವೆ. ಸೊ ಇಲ್ಲಿ ರೈತ ಸೌರ ಶಕ್ತಿ ಮೇಳ ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಸೊ ಇಲ್ಲಿ ಮೇಘ ಗ್ರೀನ್ ಎನರ್ಜಿ ಸೊಲ್ಯೂಷನ್ಸ್ ರವರ ಬಳಿ ಇದ್ದೇವೆ. ಸೊ ಇವ್ರ ಹತ್ರ solar pump set ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹಾಗೆ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಹೊಸದಾಗಿ ಕೊಟ್ಟಿರುವಂತಹ ಸೌಲಭ್ಯಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು ಕಳೆದ ಏನು ನವೆಂಬರ್ನಲ್ಲಿ ಕೃಷಿ ಮೇಳ ನಡೆದಿತ್ತು. ಸೊ ಆವಾಗ ನಿಮ್ಮ ಒಂದು ಸಂಸ್ಥೆಯ ಬಗ್ಗೆ, ಈ ಒಂದು solar ಪ್ಯಾನೆಲ್ಗಳ ಬಗ್ಗೆ ಒಂದಷ್ಟು ವಿಡಿಯೋ ಮಾಡಿದ್ವಿ. ರೈತರಿಂದ ಸಹ ಒಳ್ಳೆ ಒಂದು ಪ್ರತಿಕ್ರಿಯೆ ಸಿಕ್ಕಿತ್ತು. ಸೊ ಈಗೇನು ಕಾರ್ಯಕ್ರಮ ನಡೀತಾ ಇದೆಯಲ್ಲ ಸರ್, ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮ ಕಂಪನಿಯ ಒಂದು ಮಾಹಿತಿ ತಿಳಿಸ್ಕೊಡಿ, ನಿಮ್ಮ ಪರಿಚಯ ಮಾಡಿಕೊಡಿ, ಈ ಒಂದು ಏನು ಸರ್ಕಾರ ನಡೆಸ್ತಾ ಇದೆ ಕಾರ್ಯಕ್ರಮ, ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಾವು ಮೇಘ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ. ಈ ಮುಂಚೆ ನೀವು ಮಾಡಿರೋ ವಿಡಿಯೋದಿಂದ ಏನಾಗಿತ್ತು ಅಂದ್ರೆ, ರೈತರು ತುಂಬಾ ಸದುಪಯೋಗ ಪಡ್ಕೊಂಡಿದ್ದಾರೆ. ತೋಟಗಾರಿಕೆ ಇಲಾಖೆಯಿಂದ ಬಂದಿರೋ ಸಹಾಯಧನವನ್ನು ಪಡ್ಕೊಂಡಿದ್ದಾರೆ. ರೈತರಿಗೆ ಮುಟ್ಟಿದೆ, ತಲುಪಿದೆ. ನಾವು ಸುಮ್ಮ ತುಂಬಾನು ಆದಷ್ಟು ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮ ಕಾರ್ಯಗಳನ್ನ ನಿರ್ವಹಿಸಿದೀವಿ, ಸರ್ವಿಸ್ ಕೊಡ್ತಾ ಇದೀವಿ. ಇನ್ನೂ ತೋಟಗಾರಿಕೆ ಇಲಾಖೆಯಿಂದ ಸ್ಯಾಂಕ್ಷನ್ ಆಗ್ತಾ ಇದೆ, ರೈತರು ಸದುಪಯೋಗ ಪಡಿಸ್ಕೊಳ್ತಿದ್ದಾರೆ. ಹೀಗೆ ಅದಕ್ಕೆ ಮತ್ತೆ ನಮ್ಮ ರೈತರಿಗೆ ಈಗಿರುವಂತಹ ವಿದ್ಯುತ್ ನಲ್ಲಿ ಆಗುವಂತ ಏರುಪೇರುಗಳನ್ನ ನೀಗಿಸೋಕೆ ಕ್ರೆಡಲ್ ಅಂತ Karnataka renewable energy development limited ಈ ವತಿಯಿಂದ ಇಲ್ಲಿ ನಾಳೆ ನಮ್ಮ ಮುಖ್ಯಮಂತ್ರಿಗಳು ಆಗಮಿಸ್ತಿದ್ದಾರೆ. ಹಾ ಹಾಗೂ ನಮ್ಮ ಈ ಕ್ರೆಡಲ್ ಎಂ ಡಿ ಅವರು ಬರ್ತಾ ಇದ್ದಾರೆ, ರುದ್ರಪ್ಪಯ್ಯ ಸರ್ ಎಲ್ಲ ಬರ್ತಾ ಇದ್ದಾರೆ. ಸುಮಾರು ಇಲ್ಲಿ ನಮಗೆ ಬೆಸ್ಕಾಂ ಇಂದನೂ ತುಂಬಾ ಸಪೋರ್ಟ್ ಇದೆ. ಬೆಸ್ಕಾಂ ಎಂ ಡಿ ಅವರು ಬರ್ತಾ ಇದ್ದಾರೆ. ಇಲ್ಲಿ ಒಂದು ಹತ್ರ ಹತ್ರ ಒಂದು ಐದು ಸಾವಿರಕ್ಕೂ ಹೆಚ್ಚು ರೈತರು ಬರುವಂತ ಸಾಧ್ಯತೆಗಳಿದೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಕ್ರೆಡಲ್ ಅಲ್ಲಿ ಇದಕ್ಕೂ ಮುಂಚೆ ನಮ್ಮ ರೈತರಿಗೆ ಬರುವಂತ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರ್ತಾ ಇತ್ತು. ಈಗ ಅದಕ್ಕೂ ಮೀರಿ ಏನಂದ್ರೆ ರೈತರಿಗೆ ಸಹಾಯ ಆಗ್ಲಿ ಅಂತ ಈಗ ಐವತ್ತು ಪರ್ಸೆಂಟ್ ಅಲ್ಲದೆ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಆಗುವಂತ ಒಂದು ಯೋಜನೆಯನ್ನ ನಾಳೆ ಕಾರ್ಯರೂಪಕ್ಕೆ ತರುವಂತ ಒಂದು ಚಾಲನೆ ನಡೀತಾ ಇದೆ. ಈಗ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದ್ರೆ, ಆಗ ನಾವು ಎ ಸಿ ಪಂಪ್ಗಳನ್ನು ಕೊಡ್ತಾ ಇದ್ವಿ, ಈಗ ಡಿ ಸಿ ಪಂಪ್ಗಳನ್ನು ಕೊಡ್ತಾ ಇದೀವಿ. ಮೂರು ಹೆಚ್ ಪಿ ಇಂದ ಐದು ಹೆಚ್ ಪಿ, ಏಳುವರೆ ಹೆಚ್ ಪಿ, ಹತ್ತು ಹೆಚ್ ಪಿ ವರೆಗೂ ರೈತರು ಈಗ ತಮ್ಮ ಇರುವಂತ ಈಗ ಎಲ್ಲಿ ನಮಗೆ ನೀರಿನ ತೊಂದರೆ ಇದೆಯೋ, ಎಲ್ಲಿ ಕ ವಿದ್ಯುತ್ನ ತೊಂದರೆ ಇದೆಯೋ ಅಲ್ಲಿ ನಾವೇನಂದ್ರೆ ಈ solar ನ ಬಳಸ್ಕೊಂಡು ನಾವು ದಿನಕ್ಕೆ ಆರು ಗಂಟೆ ಏಳು ಗಂಟೆ ಎಷ್ಟು ಹೊತ್ತು ಕರೆಂಟ್ ನಮ್ಮ ಎಷ್ಟು ಹೊತ್ತು ನಮ್ಗೆ ಬಿಸಿಲಿರುತ್ತೋ ಅಷ್ಟು ಹೊತ್ತು ನಾವು ಡಿ ಸಿ ಪಂಪ್ಗಳಿಂದ ನೀರನ್ನ ನಾವು ಪಡಿಬಹುದು. ಹ್ಮ್
ಸರ್, ಇನ್ನೊಮ್ಮೆ ಮಾಹಿತಿ ತಿಳಿಸ್ಕೊಡಿ, ಒಂದು ಎಕರೆಗೆ ನಮಗೆ ಎಷ್ಟು solar ಪ್ಯಾನೆಲ್ ಬೇಕಾಗುತ್ತೆ, ಅಂದಾಜು ಎಷ್ಟು ಖರ್ಚು ಬರ್ಬೋದು ಅನ್ನೋದನ್ನ ಮಾಹಿತಿ ತಿಳಿಸ್ಕೊಡ್ತೀವಿ ಸರ್.
ಓಕೆ, ಈಗ ಏನಾಗ್ತಾ ಇದೆ, ನಾವೀಗ ಒಂದು ಹೊಸ ಇದರಲ್ಲಿ ನಾವು ಹೊಸ ಪ್ರೈಸ್ ಲಿಸ್ಟ್ ಅಂತಾನು ಬಂದಿದೆ. ಆ ಅಂದಾಜು ಅಂದ್ರೆ ನಮ್ಮ ರೈತರು ಬಂದು ಮೂರು ಎಚ್ ಪಿ ಇಂದ ಸ್ಟಾರ್ಟ್ ಮಾಡ್ತಾರೆ. ಅಗ್ರಿಕಲ್ಚರ್ ಅಂದ್ರೆ ಮೂರು ಎಚ್ ಪಿ, ಐದು ಎಚ್ ಪಿ, ಏಳು ಎಚ್ ಪಿ, ಹತ್ತು ಎಚ್ ಪಿ ಅಂತ. ಈ ಮೂರು ಎಚ್ ಪಿಗೆ ನಮಗೆ ಸುಮಾರು ಒಂದು ಎರಡು ಲಕ್ಷದ ಒಳಗಡೆ ಆಗುತ್ತೆ, ಎರಡು ಎರಡು ಲಕ್ಷದೊಳಗೆ ಆಗುತ್ತೆ. ಐದು ಎಚ್ ಪಿ ಅಂದ್ರೆ ಒಂದು ಮೂರು ಲಕ್ಷದೊಳಗಡೆ ಆಗುತ್ತೆ, ಆಯ್ತಾ. ಆಮೇಲೆ ಏಳುವರೆ ಎಚ್ ಪಿ ಅಂದ್ರೆ ಒಂದು ನಾಲ್ಕು ಲಕ್ಷ ನಾಲ್ಕು ಲಕ್ಷ ಹತ್ತು ಸಾವಿರ ಹೆಚ್ಚು ಕಡಿಮೆ ಅಷ್ಟರಲ್ಲಿ ಬರುತ್ತೆ. ಇನ್ನು ಹತ್ತು ಎಚ್ ಪಿ ಅಂದ್ರೆ ಸುಮಾರು ಒಂದು ನಾಲ್ಕು ಎಪ್ಪತ್ತೈದರಿಂದ ಐದು ಲಕ್ಷವರೆಗೂ ಬರುತ್ತೆ. ಈ ಯೋಜನೆಯಲ್ಲಿ ರೈತರಿಗೆ solar pump set ಅಂದ್ರೆ solar ಪ್ಯಾನೆಲ್ ಬರುತ್ತೆ, ಸ್ಟ್ರಕ್ಚರ್ಗಳು ಬರ್ತವೆ. ಅದ್ರ ಜೊತೆಗೆ ನಾವು ಈಗ ಈ ಅರ್ಥಿಂಗ್ ಎಲ್ಲ ಮಾಡಬೇಕಾಗ್ತದೆ. ಅರ್ಥಿಂಗು, ಲೈಟ್ನಿಂಗ್ ಅರೆಸ್ಟರ್ ಅಂತೆ, ಇನ್ಸ್ಟಾಲೇಷನ್ನು, ಟ್ರಾನ್ಸ್ಪೋರ್ಟೇಷನ್ನು, ಆಮೇಲೆ ಗುಂಡಿ ಅಗದು ಈ ಥರ ಪೋಲೆಲ್ಲ ಇಡಬೇಕಾಗತ್ತೆ. ಈ ಥರ ಪೋಲೆಲ್ಲ ಇಡಬೇಕಾದ್ರೆ ಆ ಪೋಲು ಕೂಡ ನಾವು ಏ- ಏನಂದ್ರೆ ಅದ್ರ ಜೊತೆಗೆ ಮೋಟರ್, ಬೋರ್ವೆಲ್ಲಲ್ಲಿ ಮೋಟರ್ ಕೂಡ ನಾವೇ ಇಳಿಸ್ಕೊಡುವಂಥ ವ್ಯವಸ್ಥೆ, ಹಾಗೂ ಆ ಬೋರ್ವೆಲ್ಗೆ ಬೇಕಾಗಿರುವಂಥ ಪೈಪ್ಗಳನ್ನು ಕೂಡ ಈಗ ಕಂಪ್ನಿಗಳೇ ಕೊಡಬೇಕು ಅನ್ನೋ ಒಂದು ವ್ಯವಸ್ಥೆ. ಇದಕ್ಕೂ ಮುಂಚೆ ಪಂಪ್ ಮೋಟ್ರು ಮೋಟ್ರ್ ಕೊಡ್ತಾ ಇದ್ವಿ, ಆದ್ರೆ ಅದಕ್ಕೆ ಬೇಕಾಗಿರುವಂಥ ಪೈಪ್ಗಳನ್ನ ಕೊಡ್ತಾ ಇರಲಿಲ್ಲ. ಈಗ ಅದಕ್ಕೆ ಬೇಕಾಗಿರುವಂಥ ಮೋಟ್ರ್ಗಳನ್ನೆಲ್ಲ ನಾವು ಕೊಟ್ಟು ವ್ಯವಸ್ಥೆ ಮಾಡ್ತಾ ಇದೀವಿ. ಇದಕ್ಕೂ ಎಲ್ಲ ಕೂಡಿನೇ ಒಂದು ವ್ಯವ- ಈ ನಾನು ಇಷ್ಟು ಮು- ಇದಕ್ಕೂ ಮುಂಚೆ ಹೇಳಿದಂಥ ಪ್ರೈಸ್ ಏನಿದೆ ಇದು ಇವೆಲ್ಲಾನು ಕೂಡಿನೇ ಬರುತ್ತೆ. ಇದಕ್ಕೆ ರೈತರು ತಮ್ಮ ವಂತಿಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಕೊಟ್ಟರೆ ಸಾಕು. ಅವ್ರಿಗೆ ನಾವು ಅಲ್ಲಿ ಮೋಟ್ರನ್ನ ಇನ್ಸ್ಟಾಲ್ ಮಾಡಿ solar ವ್ಯವಸ್ಥೆನೆಲ್ಲ ಲ- ಅಳವಡಿಸಿ ಅವ್ರಿಗೆಲ್ಲ ರನ್ ಮಾಡಿ ಆ, ನೀರನ್ನೆಲ್ಲ ಚೆನ್ನಾಗಿ ಬರೋದನ್ನ ತೋರಿಸ್ಕೊಟ್ಟು ಬರ್ತೇವೆ. ಇದು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗೂ, ಪ್ರತಿಯೊಂದು ತಾಲೂಕಿಗೂ, ಪ್ರತಿಯೊಂದು ಗ್ರಾಮಕ್ಕೂ ಅನ್ವಯಿಸುತ್ತದೆ. ಈಗ ನಾವು ಬರೀ ಬೆಂಗಳೂರು ಅಷ್ಟೇ ಅಲ್ಲ ಅಥವಾ ಯಾವುದೋ ಒಂದು ಹತ್ತಿರದಲ್ಲ, ಇದು ಪ್ರತಿಯೊಂದು ಗ್ರಾಮಕ್ಕೂ ಅಳವಡಿಸ್ತದೆ. ಸರ್ಕಾರದಿಂದ ನಲವತ್ತು ಸಾವಿರ ಪಂಪ್ ಸೆಟ್ಗಳನ್ನ ಈಗ ಸೌರ ವಿದ್ಯುತ್ ಚಾಲನೆಯಾಗಿ ನೀರಾವರಿ ಯೋಜನೆಯನ್ನ ಮಾಡಬೇಕು ಅನ್ನೋದು ಇದು ಉದ್ದೇಶ.
ಸರ್, ಈಗ ನೀವು ನೀವು ಬಳಸ್ತಾ ಇರುವಂತಹ ಪ್ಯಾನೆಲ್ದು ಕ್ವಾಲಿಟಿ ಮತ್ತು ಲೈಫ್ ಟೈಮ್ ಎಷ್ಟು ವರ್ಷಗಳ ಕಾಲ ಅದು ಬಾಳಿಕೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಕರೆಕ್ಟ್. ಇದಕ್ಕೆ ಏನಾಗುತ್ತೆ, ಪಂಪ್ ಮತ್ತೆ ಮೋಟರ್ಗೆ ಈ ಒಂದು ಯೋಜನೆಯಲ್ಲಿ ಪಂಪ್ ಮತ್ತು ಮೋಟರ್ಗೆ ಐದು ವರ್ಷಗಳ ಕಾಲ ವಾರಂಟಿ ಇರುತ್ತೆ. ಹಾಗೂ ಅದ್ರ ಜೊತೆ ಬರುವಂತ ವಿ ಎಫ್ ಡಿ ಅಂತ ಕರಿತೀವಿ. ಈಗ ಪಂಪ್ ಕಂಟ್ರೋಲ್ ಏನ್ ಬರುತ್ತೆ ಆ ಪ್ಯಾನಲ್, ಅದಕ್ಕೆ ನಿಮಗೂ ಐದು ವರ್ಷ ನಿಮಗೆ ವಾರಂಟಿ ಇರುತ್ತೆ, ಓಕೆನಾ. ಆದ್ರೆ ಈ ಪ್ಯಾನೆಲ್ ಮತ್ತೆ ಮಾಡ್ಯೂಲ್ ಲೈಫ್ ಬಂದು ಮೂವತ್ತು ವರ್ಷಗಳ ಕಾಲ ಇರುತ್ತೆ. ಆದ್ರೆ ಇಪ್ಪತ್ತೈದು ವರ್ಷಗಳ ಕಾಲ ಪರ್ಫಾರ್ಮೆನ್ಸ್ ವಾರಂಟಿ ಇರುತ್ತೆ. ಅಂದ್ರೆ ಈ ಪ್ಯಾನೆಲ್ಗಳು ಬರೋದೇ ಇಪ್ಪತ್ತೈದು ವರ್ಷ. ಅಂದ್ರೆ ಒಬ್ಬ ವ್ಯಕ್ತಿಯ ಆಲ್ಮೋಸ್ಟ್ ದುಡಿಯೋ ಒಂದು ಒಂದು ಕಾಲ ಏನಿರುತ್ತಲ್ಲ, ದುಡಿಯೋ ಕಾಲಘಟ್ಟ ಅಷ್ಟು. ಆ ನಂತರ ನಾವು ಅದು ಚೇಂಜ್ ಮಾಡಬೇಕು ಅಂದ್ರೆ ಬರೀ ಪ್ಯಾನೆಲ್ಗಳನ್ನು ಮಾತ್ರ ಚೇಂಜ್ ಮಾಡಬೇಕು, ಸ್ಟ್ರಕ್ಚರ್ ಅದೆಲ್ಲ ಹಾಗೆ ಇರುತ್ತೆ. ನೆಕ್ಸ್ಟ್ ಹೋಗ್ಬೇಕು ಅಂದ್ರೆ ಮೋಟರ್ಗಳನ್ನು ಚೇಂಜ್ ಮಾಡ್ತೀವಲ್ಲ, ಅದೇ ರೀತಿ ಪ್ಯಾನೆಲ್ ಮಾಡಿದ್ರೆ ಸ್ಟ್ರಕ್ಚರ್ ಹಾಗೆ ಇರುತ್ತೆ. ಹಾ ಈ ತರ ಇಪ್ಪತ್ತೈದು ವರ್ಷಗಳ ಕಾಲ ಅತಿ ದೊಡ್ಡ ಕಾಲ.
ಸರ್, ಈಗ ಆ, ಈ ವಿಡಿಯೋ ನೋಡ್ಬಿಟ್ಟು ಆ, ನಿಮ್ಮ ಹತ್ರ ಇರುವಂತಹ solar ಪ್ಯಾನಲ್ ಸೆಟ್ನೆಲ್ಲ ಹಾಕ್ಕೋಬೇಕು ಅಂದರೆ ಅಥವಾ ಇನ್ನಷ್ಟು ಮಾಹಿತಿ ತಿಳ್ಕೊಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಓಕೆ, ಈಗ ನನ್ನ ಪರ್ಸನಲ್ ಒಂದು ಕಂಪನಿ ಇದೆ, ನಂಬರ್ ಅಂದ್ರೆ double seven nine five six eight one six two eight. ಹಾಗೂ ನೀವು ಇಮೇಲಲ್ಲಿ ನೀವು ವೆಬ್ಸೈಟಲ್ಲಿ ನೋಡ್ಬೇಕಂದ್ರು ಮೇಘಾ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂದ್ರೆ ಅಲ್ಲಿ ನಮ್ಮ ಕಂಪನಿಗೆ ಸಂಬಂಧಪಟ್ಟಿರುವಂಥ ವೆಬ್ಸೈಟು ಸಿಗುತ್ತೆ, ಕಂಪನಿಯ ಡೀಟೇಲ್ಸ್ ಸಿಗುತ್ತೆ, ಹಾಗೆ ನಮ್ಮಲ್ಲಿರೋ ಒಂದು ಟೋಲ್ ಫ್ರೀ ನಂಬರ್ಗಳು ನಿಮಗೆ ಸಿಗುತ್ತೆ. ಅಲ್ಲಿ ನೀವು ಕಾಲ್ ಮಾಡಿದ್ರೆ ನಿಮ್ಮ ಸೇವೆಗೆ ನಾವು ಯಾವಾಗಲೂ ಸಿದ್ಧ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you, ನಮಸ್ಕಾರ.